ದರ್ಶನ್ ಫ್ಯಾನ್ಸ್ ಏನು ನೀವು ವರ್ತನೆಯನ್ನು ಕಾಣ್ತಾ ಇದ್ದೀರಲ್ಲ, ಅದು ಸಹಜವಾಗಿ ನಾನು ಮತ್ತು ನನ್ನ ಫಾಲೋವರ್ಸ್, ನನ್ನ ಭಾವನೆಗಳನ್ನು ಅರ್ಥ ಮಾಡ್ಕೊಂಡವ್ರು ನನ್ನ ಫಾಲೋವರ್ಸ್ ತಾನೆ. ನನಗೆ ನೋವಾಗಿದೆ ಅಂತ ನನ್ನ ಫಾಲೋವರ್ಸ್ಗೆ ನೋವಾಗಿದೆ ಅಂತ ಅವರು ಸಹಜವಾಗಿ ಆ ಥರ ವರ್ತನೆಯನ್ನು ತೋರಿಸ್ತಾ ಇರ್ತಾರೆ. ಅದು ಅದನ್ನು ನೀವು ತಪ್ಪು ಸರಿ ಅನ್ನುವಂಥದ್ದು ಪ್ರಶ್ನೆ ಅಲ್ಲ. ಅದು ಸಾಂದರ್ಭಿಕವಾಗಿ ಅವ್ರು ಏನೇನು ಮಾಡಬೇಕೋ ಅದನ್ನೇ ಮಾಡ್ತಾ ಇದ್ದಾರೆ. ಆದರೆ ಅದನ್ನು ನೀವು ನಾವು ಅವರು ದರ್ಶನವನ್ನು ಹೀಗೆ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ, ಹಾಗೆ ಪ್ರಾಜೆಕ್ಟ್ ಮಾಡಿ ಅದನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ನಾವು ಅವರ ಅವರ ಏನಂತೀರ ಅವರಿಗೆ ಫಾಲೋವರ್ಸ್ಗೆ ನೀವು ಹೇಳ್ತಾ ಇದ್ದೀರಿ ಅಥವಾ ಅವ್ರ ಫ್ಯಾನ್ಸ್ಗೆ ನೀವು ಹೇಳ್ತಾ ಇದ್ದೀರಿ ಅಂತಂದರೆ, ಫ್ಯಾನ್ಸ್ ಆರ್ ಫ್ಯಾನ್ಸ್. ಅವನು ಹೀರೋ ಆಗಿದ್ದರು ಹೀರೋಗೂ ಫ್ಯಾನ್ಸ್ ಇರ್ತಾರೆ, ವಿಲನ್ ಆಗಿದ್ದರು ವಿಲನ್ಗೂ ಫ್ಯಾನ್ಸ್ ಇರ್ತಾರೆ. ಹಾಗಾಗಿ ಫ್ಯಾನ್ಸ್ ಮಾಡುವಂಥದ್ದು ತಪ್ಪು, ಫ್ಯಾನ್ಸ್ ಮಾಡುವಂಥದ್ದು ಸರಿ ಅಂತ ಹೇಳುವಂಥದ್ದಲ್ಲ. ನೀವು ಜರ್ನಲಿಸ್ಟ್ಸ್ ಆಗಿ ಜರ್ನಲಿಸ್ಟ್ ಏನನ್ನು ಪ್ರಾಜೆಕ್ಟ್ ಮಾಡಬೇಕೋ ಅದನ್ನು ಪ್ರಾಜೆಕ್ಟ್ ಮಾಡಬೇಕೇ ವಿನಃ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವರ್ಚ ವ್ಯಕ್ತಿತ್ವಕ್ಕೆ ವರ್ಚ ವ್ಯಕ್ತಿತ್ವದ ವರ್ಚಸ್ಸಿಗೆ ಧಕ್ಕೆ ತರುವಂಥದ್ದು ಕೆಲಸಗಳನ್ನು ಮಾಡಬೇಡಿ ಅಂತ ಹೇಳುವಂಥದ್ದು ನನ್ನ ಒಂದು ಅಭಿಪ್ರಾಯ.